ಇವತ್ತು ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಏನು ನಡೆದಿದೆ, ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಾವು 18 ಜನ ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾವು ಗೆದ್ದಿದ್ದೀವಿ. ಇದರಲ್ಲಿ ನಮ್ಮ MLA ಸಾಹೇಬರು ಎಲ್ಲ ಸಮಾಜದವ್ರಿಗೂ ಒಂದು ಅನುಕೂಲ ಆಗಲಿ ಅಂತ ಹೇಳಿ ನನಗೆ ಉಪಾಧ್ಯಕ್ಷ ಸ್ಥಾನದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಗಣೇಶಣ್ಣವ್ರಿಗೂ ಸಹ ಇದಕ್ಕೆ ಅಧ್ಯಕ್ಷ ಸ್ಥಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ರೀತಿ ಏನ್ ಹೇಳ್ಬೇಕು ಅಂತ ಅಂದ್ರೆ, ಇವತ್ತು ನಗರಸಭೆಗೆ ಏನಾದ್ರೂ ಒಂದ್ ಸ್ವಲ್ಪ ಕಳೆ ಕಟ್ಟಿದೆ, ಸ್ವಲ್ಪ ಏನಾದ್ರೂ ತುಂಬಾ ಯಶಸ್ಸಾಗಿ ಕೆಲಸ ನಡೀತಾ ಇದೆ ಅಂತ ಅಂದ್ರೆ ನಮ್ಮ ಜನಪ್ರಿಯ ಶಾಸಕರು ಶ್ರೀನಿವಾಸ್ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಒಳಚರಂಡಿಗೆ ಆಗ್ಲಿ, ಕುಡಿಯೋ ನೀರಿನ ವಿಚಾರ ಆಗ್ಲಿ, ಖಂಡಿತವಾಗೂ ನಾನು ಮಾಡೇ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಏನು ಒಳಚರಂಡಿ ವಿಚಾರದಲ್ಲಿ 35 ಕೋಟಿ ರೂಪಾಯಿ ಮುಂಗಡ ಹಣ ಸಹ ಅದು ಮಂಜೂರಾಗಿತ್ತು. ಬೇಡ, ನೆಕ್ಸ್ಟ್ ಬಜೆಟ್ ಅಲ್ಲಿ ತಿರ್ಗಾ ಒಂದು 150-200 ಕೋಟಿ ಸೇರಿಸಿ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳಿ ಆ ಟೈಮಲ್ಲಿ ನಮ್ಮ ಸಿದ್ದರಾಮಯ್ಯ ಅವ್ರನ್ನ, DK ಶಿವಕುಮಾರ್ನ ಕರೆಸಿ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಇನ್ನೊಂದು 6-7 ತಿಂಗಳಲ್ಲಿ ಒಳಚರಂಡಿದು ಸ್ಟಾರ್ಟ್ ಆಗುತ್ತೆ. ಆ ತದನಂತರ ಹಾಗೆ ಕಾವೇರಿ ನೀರ್ದು ಆಗುತ್ತೆ. ಆಮೇಲೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಇವತ್ತು 10-15 ವರ್ಷಗಳಿಂದ ನಾವು ನೋಡಿದ್ದೀವಿ ನೆಲಮಂಗಲ ಯಾವ ಸ್ಥಿತಿಲಿತ್ತು ಅಂತೇಳಿ. ಇವತ್ತಿನ ಸ್ಥಿತಿ ನೋಡಿ ಯಾವ ತರ ಇದೆ ಅಂತಂದ್ರೆ, ದಿವಸ ಬೆಳಿಗ್ಗೆ ನಮ್ಮ ಶಾಸಕರು ಪ್ರತಿ ಒಬ್ಬ ಪ್ರಜೆಗೂ ಸಿಗ್ತಾ ಇದ್ದಾರೆ. ಎಲ್ಲಿ ಎಲ್ಲೋ ಕುತ್ಕೊಂಡು ಏನೋ ಅವರು ರಾಜಕಾರಣ ಮಾಡೋದಾಗ್ಲಿ ಒಂದು ಡೆವಲಪ್ಮೆಂಟ್ಗೆ ಮಾಡೋದಲ್ಲ, ಪಬ್ಲಿಕ್ ಸಿಗ್ತಾ ಇದ್ದಾರೆ. ಹಿಂಗಾಗಿ ಇಂಥ MLA ಸಿಕ್ಕಿರೋದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ 18 ಏನು ನಮ್ಗೆ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷ, ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಮೊದಲನೇಗೆ ನಮ್ಮ ಕಾಂತರಾಜು ಅವರು, ಆಮೇಲೆ ನಮ್ಮ ಸೀನಣ್ಣ MLA ಅವರು, ಹೇಮಂತ್ ಕುಮಾರ್ ಅವರು ಎಲ್ಲರೂ ನಮ್ಗೆ ಸಹಕರಿಸಿದ್ದಾರೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಸರ್, ನಿಮಗೂ ಕೂಡ ವಿಪ್ ಜಾರಿ ಮಾಡಿದ್ರು, ಜಾರಿ ಆಗಿತ್ತು.
ಒಳ್ಳೇದಾಗುತ್ತೆ. ನೋಡಿ, ನಮ್ಮ ಶಾಸಕರು ಹೇಳಿದ್ರು, ನಾವೇನೋ ಈ ಒಂದು ಚುನಾವಣೆಗೆ ಅಂತ ಹೇಳಿ ನಾವೇನು ಇಲ್ಲಿ ಒಬ್ಬ ಇವತ್ತು ಬಂದು ಸೇರ್ಪಡೆ ಆಗಿಲ್ಲ. ನಾವು ಎಲ್ಲಿ ಅವರು MLA election ಟೈಮಲ್ಲಿ ನಾವು ಸೇರ್ಪಡೆ ಆಗಿದ್ವಿ. ಹಂಗಾಗಿ ಏನೇ ವಿಪ್ ಜಾರಿ ಮಾಡೋದು ಸಹ ಕಾನೂನು ಹೋರಾಟ ಮಾಡೋದಂತ ಇದ್ದೀವಿ. ಅದು ಸಹಕರಿಸ್ತಾರೆ ನಮ್ಮ MLA ಇದ್ದಾರೆ, ಇನ್ನು ಮುಖಂಡರಿದ್ದಾರೆ. ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಅಷ್ಟೇ ಅಷ್ಟೇ ಅಷ್ಟೇ.